ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರ ಒಂದು ಸಣ್ಣ ಪರಿಚಯವನ್ನು ಮಾಡಿಕೊಳ್ಳೋಣ. ಭಾರತೀಯ ಸಮಾಜವನ್ನು ವೀರಾವೇಶದಿಂದ ಬಡಿದೆಬ್ಬಿಸಲು ಬಂದ ಮಿಂಚಿನಂತೆ ಹೊಳೆದು ಸಿಡಿಲಿನಂತೆ ಗುಡುಗಿ ಧಾರಾಕಾರವಾಗಿ ಜ್ಞಾನದ ಮಳೆಗರೆದ ಚಂಡಮಾರುತ ಸನ್ಯಾಸಿಯೇ ಸ್ವಾಮಿ ವಿವೇಕಾನಂದರು. ಆಧುನಿಕ ಭಾರತದ ಇಂಥ ಮಹಾನ್ ಪುರುಷನ ಹುಟ್ಟುಹಬ್ಬವನ್ನು ಅಂತಾರಾಷ್ಟ್ರೀಯ ಯುವ ದಿನಾಚರಣೆಯನ್ನಾಗಿ ಆಚರಿಸುತ್ತದೆ. ವಿಶ್ವನಾಥ್ ದತ್ತ ಮತ್ತು ಭುವನೇಶ್ವರಿ ದೇವಿಯ ಮಗನಾಗಿ ಕ್ರಿಸ್ತಶಕ ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಜನಿಸಿದರು. ಇವರ ಮೊದಲ ಹೆಸರು ನರೇಂದ್ರ. ನರೇಂದ್ರನು ಚಿಕ್ಕನಿರುವಾಗ ತಂದೆ ತಾಯಿಯರ ಜೊತೆಗೆ ಸಾರೋಟಿನಲ್ಲಿ ಹೋಗುತ್ತಿರುವಾಗ ಅವನ ತಂದೆ ಮಗನನ್ನು ಕುರಿತು ಮುಂದೆ ನೀನು ಏನಾಗಲು ಬಯಸುತ್ತೀಯ ಎಂದು ಪ್ರಶ್ನಿಸಿದನು. ಆಗ ಅವನು ಲಕ್ಷ್ಯವೆಲ್ಲವೂ ಸಾರೋಟು ಓಡಿಸುತ್ತಿರುವ ಕುದುರೆಯ ಸಾಬೆಯ ಮೇಲೆ ಇತ್ತು. ತಂದೆ ಕೇಳಿದ್ದಕ್ಕೆ ನಾನು ಕುದುರೆ ಸಾಬೆಯಾಗುತ್ತೇನೆ ಎಂದು ಉತ್ತರಿಸಿದಾಗ ಅವರು ಹೆಂಡತಿಗೆ ಕುರಿತು ನೀನು ಎಂಥ ಮಗನನ್ನು ಹಡೆದಿದ್ದೀಯಾ ನೋಡು ಎಂದು ಬೈದರು. ಮನೆಗೆ ಹೋದ ತಕ್ಷಣ ಭುವನೇಶ್ವರಿ ದೇವಿಯು ನರೇಂದ್ರನನ್ನು ಕರೆದುಕೊಂಡು ದೇವರ ಮನೆಗೆ ಹೋಗಿ ಗೀತೋಪದೇಶ ಮಾಡುತ್ತಿರುವ ಚಿತ್ರಪಟವನ್ನು ತೋರಿಸಿ, ನೀನು ಕೃಷ್ಣನಂಥ ಕುದುರೆ ಸಾಬೆಯಾಗು ಎಂದು ಮನಸ್ಸಿನಲ್ಲಿ ಬೀಜವನ್ನು ಬಿತ್ತಿದಳು. ಮುಂದೆ ಆ ಬೀಜವೇ ಮೊಳಕೆ ಒಡೆದು ಇಡೀ ದೇಶವನ್ನೇ ಮುನ್ನಡೆಸುವ ಶಕ್ತಿಯಾಯಿತು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಯೌವನದ ಕಾಲವು ಅತಿ ಮುಖ್ಯವಾದದ್ದು. ನಾವು ಮುಂದೆ ಏನು ಆಗಬೇಕೆಂಬುದನ್ನು ನಿರ್ಣಯಿಸುವ ಕಾಲವದು. ನರೇಂದ್ರನಾಥ್ ದತ್ತನು ಇಂತಹ ದೊಡ್ಡ ಸಮಸ್ಯೆಯಲ್ಲಿ ಬಿದ್ದನು. ಕಾಲೇಜಿಗೆ ಸೇರಿದನು. ಪಾಶ್ಚಾತ್ಯರ ತತ್ವಶಾಸ್ತ್ರ ಮುಂತಾದವುಗಳನ್ನು ಓದಿದನು. ಪ್ರಪಂಚವೆಂದರೇನು, ಜೀವನವೆಂದರೇನು, ದೇವರೆಂದರೇನು ಎಂದು ಯೋಚಿಸತೊಡಗಿದನು. ಕೇವಲ ಶಾಸ್ತ್ರಜ್ಞಾನದಿಂದ ಅವನಿಗೆ ತೃಪ್ತಿ ಸಿಗಲಿಲ್ಲ. ಹಸಿದವನು ಪಾಕಶಾಸ್ತ್ರ ಓದಿದರೆ ಹೊಟ್ಟೆ ತುಂಬುವುದೇ? ಅಡುಗೆ ಮಾಡಬೇಕು. ದೇವರೆಂಬುದು ಇರುವನೇ? ಇದ್ದರೆ ಅವನನ್ನು ನೋಡಲು ಸಾಧ್ಯವೇ? ಹಾಗೆ ಯಾರಾದರೂ ನೋಡಿರುವರೇ ಎಂದು ಪ್ರಶ್ನೆ ಆರಂಭಿಸಿದನು. ಮೊದಲು ಬ್ರಹ್ಮಸಮೂಹಕ್ಕೆ ಸೇರಿದನು. ಅಲ್ಲಿಯ ಪ್ರಾರ್ಥನಾ ರೀತಿ, ಸಂಗೀತ ಇವುಗಳೆಲ್ಲವೂ ಮೊದಲು ಸ್ವಲ್ಪ ಶಾಂತಿಯನ್ನು ಕೊಟ್ಟಿತು. ಆದರೆ ತೃಪ್ತಿ ಸಿಗಲಿಲ್ಲ. ಆಗ ಪ್ರಖ್ಯಾತರಾದವರೆಲ್ಲರನ್ನು ನೋಡಿ ದೇವರ ವಿಚಾರವಾಗಿ ಪ್ರಶ್ನೆ ಮಾಡಿದನು. ಯಾರಿಂದಲೂ ಸಮರ್ಪಕವಾಗಿ ಉತ್ತರ ಸಿಗಲಿಲ್ಲ. ನಂತರ ದಕ್ಷಿಣೇಶ್ವರಕ್ಕೆ ಹೋಗಿ ರಾಮಕೃಷ್ಣ ಪರಮಹಂಸರಿಂದ ತಮ್ಮ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಂಡು ಅವರ ಮೆಚ್ಚಿನ ಶಿಷ್ಯರಾದರು. ಶ್ರೀರಾಮಕೃಷ್ಣರು ಮೆಲ್ಲ ಮೆಲ್ಲನೆ ನರೇಂದ್ರನಿಗೆ ತಾವು ಆಧ್ಯಾತ್ಮಿಕ ಜೀವನದಲ್ಲಿ ಯಾವ ಶಿಖರವನ್ನು ಮುಟ್ಟಿದ್ದರೋ ಅದೇ ಎತ್ತರದಲ್ಲಿಯೇ ಕರೆದೊಯ್ದರು. ತಮ್ಮ ತಪಶಕ್ತಿಯನ್ನೆಲ್ಲ ಅವನಿಗೆ ಧಾರೆ ಎರೆದರು. ಸ್ವಾಮಿ ವಿವೇಕಾನಂದ ಭರತಖಂಡದ ಜನರು ಮತ್ತು ಸ್ಥಳಗಳ ಪ್ರತ್ಯಕ್ಷ ಅನುಭವವನ್ನು ಪಡೆಯಬೇಕೆನ್ನಿಸಿತು. ಪರಿವ್ರಾಜಕರಾಗಿ ಹೊರಟರು. ಆಗಿನ್ನೂ ಅವರ ಜಗತ್ತಾದ್ಯಂತ ಸ್ವಾಮಿ ವಿವೇಕಾನಂದರಾಗಿರಲಿಲ್ಲ.
ಹಲವು ಸನ್ಯಾಸಿಗಳಲ್ಲಿ ಇವರೊಬ್ಬರಾಗಿದ್ದರು. ಆದರೂ ಇವರಲ್ಲಿದ್ದ ಪ್ರತಿಭೆ ಹಲವರಿಗೆ ಕಂಡಿತು. ಕೆಲವು ವೇಳೆ ರಾಜರು ಅತಿಥಿಗಳಾಗುತ್ತಿದ್ದರು ಮತ್ತು ಕೆಲವು ವೇಳೆ ಬಡವರ ಜೋ ಜೋಪಡಿಯಲ್ಲಿ ವಾಸ ಮಾಡುತ್ತಿದ್ದರು. ಘನ ವಿದ್ವಾಂಸರೊಂದಿಗೆ, ಪ್ರೌಢ ಬ್ರಾಹ್ಮಣರೊಡನೆ, ಚಂಡಾಲರೊಡನೆ ಕೆಲವು ಕಾಲ ವಾಸಿಸುತ್ತಿದ್ದರು. ಕೆಲವು ವೇಳೆ ಮೃಷ್ಟಾನ್ನ ರಾಜರುಗಳಿಂದ ಪಾದಪೂಜೆ, ಕೆಲವು ವೇಳೆ ತಿರಸ್ಕಾರ, ಅವಮಾನ, ಉಪವಾಸ. ಅಂತೂ ಭರತಖಂಡದಲ್ಲಿ ರಾಜನ ಅರಮನೆಯಿಂದ ಬಡವನ ಗುಡಿಸಲಿನವರೆಗೂ ಪಂಡಿತರಿಂದ ಪ್ರತ್ಯಕ್ಷ ಅನುಭವವನ್ನು ಸಂಪಾದಿಸಿದರು. ಹಿಂದೆ ಧರ್ಮಕ್ಕೆ, ದಾನಕ್ಕೆ, ತಪಸ್ಸಿಗೆ ತವರೂರಾದ ಭರತಖಂಡ ಇಂದು ಬಿಕಾರಿಗಳ, ಅಜ್ಞಾನಿಗಳ ಕೊಂಪೆಯಾಗಿರುವುದನ್ನು ನೋಡಿ ಅವರ ಹೃದಯ ಕರಗಿತು. ಹೇಗಾದರೂ ಮಾಡಿ ಭರತಖಂಡವನ್ನು ಪುನಃ ಮೇಲೆತ್ತಬೇಕೆಂಬ ಆಸೆಯೊಂದು ಅವರ ಮನಸ್ಸಿನಲ್ಲಿ ವ್ಯಾಪಿಸಿತು. ಒಂದು ದಿನ ದಾರಿಯಲ್ಲಿ ಹೋಗುತ್ತಿದ್ದಾಗ ಒಂದು ಕಪಿಸೇನೆ ಅಟ್ಟಿಸಿಕೊಂಡು ಬಂದಿತ್ತು. ಇವರು ಓಡಿ ಹೋಗುತ್ತಿದ್ದರು. ಹತ್ತಿರವಿದ್ದ ಒಬ್ಬನು ಕಪಿಗಳನ್ನು ಎದುರಿಸಿ ಅಂಜಬೇಡಿ ಎಂದನು. ಅವರು ತಕ್ಷಣವೇ ಹಿಂತಿರುಗಿ ದುರುಗುಟ್ಟಿ ನೋಡಿದರಷ್ಟೇ, ಕಪಿಸೇನೆಯು ಪಲಾಯನವಾಯಿತು. ಇದು ಅವರ ಜೀವನದಲ್ಲಿ ಒಂದು ಪಾಠ ಕಲಿಸಿತು. ಭಯಾನಕ ಪ್ರಸಂಗಗಳನ್ನು ಕೆಚ್ಚಿನಿಂದ ಎದುರಿಸಬೇಕು. ಜೀವನದಲ್ಲಿ ಬರುವ ಅಪಾಯಗಳನ್ನು ಧೈರ್ಯವಾಗಿ ಎದುರಿಸಿದಾಗ ಅವು ಆ ಕೋತಿಗಳ ಹಾಗೆಯೇ ಹಿಂದಕ್ಕೆ ಸರಿಯುತ್ತವೆ. ಅಂಜುಬುರುಕರು ಎಂದೂ ವಿಜಯಿಗಳಾಗುವುದಿಲ್ಲ. ನಾವು ಧೈರ್ಯವಿರ ಧೈರ್ಯವಿರುವವರೆಗೂ ಕಷ್ಟಗಳನ್ನು ಎದುರಿಸಿದರೆ ಅವು ಓಡಿ ಹೋಗುತ್ತವೆ ಎಂದು ತಿಳಿದನು. ಹದಿನೆಂಟುನೂರ ತೊಂಬತ್ತ್ಮೂರು ಅಮೆರಿಕ ದೇಶದ ಚಿಕೋ ನಗರದಲ್ಲಿ ಚಿಕಾಗೋ ನಗರದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ ಇವರು ಮನಸ್ಸಿನಲ್ಲಿಯೇ ಶಾರದಾ ದೇವಿಗೆ ನಮಿಸಿ ಭಾಷಣವನ್ನು ಪ್ರಾರಂಭಿಸಿದರು. ಹಿಂದೂ ಧರ್ಮದ ಪರವಾಗಿ ಎಲ್ಲರನ್ನೂ ಅಭಿನಂದಿಸಿದರು. ನಂತರ ಹಿಂದೂ ಧರ್ಮದ ವೈಶಿಷ್ಟ್ಯತೆಯನ್ನು ಬಣ್ಣಿಸಿದರು. ವೇದಾಂತದ ಗಹನ ತತ್ವವನ್ನು ಬಿಟ್ಟು ಮತ್ತೊಂದು ಮತಕ್ಕೆ ಬನ್ನಿ ಎಂದು ಹೇಳುವುದಿಲ್ಲ. ಆಯಾ ಮತದವರು ಆಯಾ ಮತದಲ್ಲಿಯೇ ಇದ್ದು ಮುಂದುವರಿಯಬಹುದು. ವೇದಾಂತ ಒಂದು ತತ್ವ ಮತವಲ್ಲ. ಆದ್ದರಿಂದ ಕ್ರೈಸ್ತನು ಉತ್ತಮ ಕ್ರೈಸ್ತನಾಗುವನು, ಹಿಂದುವು ಉತ್ತಮ ಹಿಂದುವಾಗುವನು, ಬೌದ್ಧನು ಉತ್ತಮ ಬೌದ್ಧನಾಗುವನು. ಮತ್ತೊಂದು ಜಾತಿಯನ್ನು ನಿಂದಿಸುವುದು ಹಿಂದೂ ಧರ್ಮಕ್ಕೆ ವಿರುದ್ಧ. ಹಿಂದೂ ಧರ್ಮದ ಅಡಿಯಲ್ಲಿ ಎಲ್ಲರೂ ಸೌಹಾರ್ದದಿಂದ ಬಾಳಬಹುದು. ಹಿಂದುವು ಧರ್ಮದ ಹೆಸರಿನಲ್ಲಿ ರಕ್ತವನ್ನು ಹರಿಸಿಲ್ಲ. ಹಿಂದೆ ಬಂದ, ಈಗ ಬರುವ, ಮುಂದೆ ಬರಲಿರುವ ಎಲ್ಲ ದೇಶದ ಮಹಾತ್ಮರನ್ನು ಅವನು ಗೌರವಿಸುವನು ಎಂದು ಹಿಂದೂ ಧರ್ಮದ ವಿಚಾರವಾಗಿ ಉಪನ್ಯಾಸ ಮಾಡಿದರು. ವಿವೇಕಾನಂದರು ದೇಶದೆಲ್ಲವೂ ಒಂದೇ ಪ್ರಚಂಡ ಸುಳಿಗಾಳಿಯಂತೆ ಸಂಚರಿಸಿದರು. ಶ್ರೀರಾಮಕೃಷ್ಣ ಮಹಾಸಂಘವನ್ನು ಸ್ಥಾಪಿಸಿದರು. ಯುವಕರು, ವಿದ್ಯಾವಂತರು, ಧರ್ಮಬುದ್ಧಿಯುಳ್ಳವರು ಹಲವಾರು ಅದಕ್ಕೆ ಸೇರಿದರು. ಭರತಖಂಡದ ನಾನಾ ಕಡೆಗಳಲ್ಲಿ ಅದರ ಶಾಖೆಯನ್ನು ತೆರೆದರು. ಸಂಘದ ಮುಂದೆ ವೈಯಕ್ತಿಕ ಮುಕ್ತಿ ಮತ್ತು ಜಗತ್ತಿನ ಹಿತ ಎಂಬ ಆದರ್ಶವನ್ನು ಇಟ್ಟರು.
ಪರೋಪಕಾರಕ್ಕಾಗಿ ಹಲವು ಸಂಸ್ಥೆಗಳನ್ನು ವಿವೇಕಾನಂದರು ತೆರೆದರು. ಆಸ್ಪತ್ರೆಗಳು, ವಿದ್ಯಾಸಂಸ್ಥೆಗಳು, ಅಶಕ್ತರ ಪೋಷಣಾಲಯಗಳು, ಯಾಂತ್ರಿಕ ಮತ್ತು ಔದ್ಯೋಗಿಕ ಶಿಕ್ಷಣಾಲಯಗಳು ಮುಂತಾದವುಗಳನ್ನು ತೆರೆದರು. ಅನ್ನದಾನ, ವಿದ್ಯಾದಾನ, ಜ್ಞಾನದಾನ ಕಡೆಗೆ ಮನಸ್ಸನ್ನು ಕೊಟ್ಟರು. ಮಾಡುವ ಕೆಲಸವನ್ನು ಭಗವಂತನ ಸೇವೆ ಎಂದು ಮಾಡಿ ಎಂದರು. ಜಗತ್ತಿನ ಉದ್ಧಾರಕ್ಕಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡಿ. ದೇವರು ಹಲವು ರೂಪ ಧರಿಸಿ ಬರುವನು. ದುರುಳನಂತೆ, ಪಾಪಿಯಂತೆ, ದರಿದ್ರನಂತೆ, ರೋಗಿಯಂತೆ, ಮೂರ್ಖನಂತೆ ಬರುವನು. ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ, ಆದರೆ ಯಾವ ಫಲವನ್ನು ಆಶಿಸಬೇಡಿ. ಮತ್ತೊದ್ ಮತ್ತೊಬ್ಬರಿಗೆ ಮಾಡಿದ ಉಪಕಾರದಿಂದ ನಮ್ಮ ಮನಸ್ಸು ನಿರ್ಮಲವಾಗುವುದು. ನಿರ್ಮಲವಾದ ಮನಸ್ಸಿನಲ್ಲಿ ದೇವರು ಪ್ರತಿಬಿಂಬ ಕಾಣುವುದು. ಭರತಖಂಡದಲ್ಲಿರುವ ಮೂವತ್ತು ಮೂರು ಕೋಟಿ ದೇವರುಗಳನ್ನು ನೀವು ನಂಬಿದರೂ ಕೊನೆಗೆ ನಮ್ಮಲ್ಲಿ ನಮಗೆ ನಂಬಿಕೆ ಇಲ್ಲದಿದ್ದರೆ ಮುಕ್ತಿ ಇಲ್ಲ. ಮೊದಲು ಆತ್ಮಶ್ರದ್ಧೆ, ಅದರ ಮೇಲೆ ನಿಲ್ಲಿ. ಯಾರಿಗೂ ದೇವರಲ್ಲಿ ನಂಬಿಕೆ ಇಲ್ಲವೋ ಅವರನ್ನು ನಾಸ್ತಿಕರೆಂದು ಇಂದಿನ ಧರ್ಮ ಸಾರಿತು. ಇಂದಿನ ಧರ್ಮ ಯಾರಿಗೆ ನಮ್ಮಲ್ಲಿ ನಂಬಿಕೆ ಇಲ್ಲವೋ ಅವರನ್ನು ನಾಸ್ತಿಕರೆನ್ನುವುದು. ಈ ನಮ್ಮ ಬಾಳು ನೀರುಗುಳ್ಳೆಯಂತೆ. ಜಗತ್ತಿನ ಭೋಗಗಳು ಕ್ಷಣಿಕ. ಆದರೆ ಯಾರು ಮತ್ತೊಬ್ಬರಿಗಾಗಿ ಜೀವಿಸುತ್ತಾರೋ ಅವನು ನಿಜವಾಗಿ ಬದುಕುವರು, ಉಳಿದವರು ಬದುಕಿದ್ದು ಸತ್ತಂತೆ ಎಂಬುದು ಸ್ವಾಮಿ ವಿವೇಕಾನಂದರ ಹಿತನುಡಿಯಾಗಿತ್ತು. ಸ್ವಾಮಿ ವಿವೇಕಾನಂದರಿಗೆ ಹಾಳು ಮೋರೆಯನ್ನು ಕಂಡರೆ ಆಗದು. ಮನೆಯಿಂದ ಹೊರಹೋಗಬೇಡಿ. ಪ್ರತಿಯೊಬ್ಬರ ಹೆಗಲ ಮೇಲೆ ಬೇಕಾದಷ್ಟು ದುಃಖದ ಹೊರೆ ಇದೆ. ಅದನ್ನು ಹೆಚ್ಚು ಮಾಡಲು ನಿಮಗೆ ಯಾವ ಅಧಿಕಾರವಿದೆ? ಹಾಳು ಮೋರೆ ಒಂದು ಜಾಡ್ಯ. ಅದನ್ನು ಮತ್ತೊಬ್ಬ ಜೀವಿಗೂ ದೇವರು ಕೊಟ್ಟ ಒಂದು ವರ. ಅದನ್ನು ಅಲ್ಲಗಳೆಯಬೇಡಿ. ಸಾಹಸದಿಂದ ಬಾಳಿ, ಸಂತೋಷದಿಂದ ಬಾಳಿ. ನಾವು ಕೆಲಸಕ್ಕೆ ಬಾರದವರೆಂದು ತಿಳಿದುಕೊಳ್ಳಬೇಡಿ. ಭಗವಂತನ ಮಕ್ಕಳು ನಾವು. ಕೆಲಸಕ್ಕೆ ಬಾರದೆ ಹೋದರೆ ಇನ್ಯಾರು ಕೆಲಸಕ್ಕೂ ಬಲ್ಲ ಬರುವರು? ಮಹಾಶಕ್ತಿಯೇ ನಮ್ಮ ಹಿಂದೆ ಇದೆ. ಅದನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳಬೇಕು. ಸ್ವಾಮಿ ವಿವೇಕಾನಂದರು ಉಪದೇಶವನ್ನು ಓದುವುದರಿಂದ ಹೇಡಿಧೀರನಾಗುವುದಿಲ್ಲ. ಕಷ್ಟದ ಹೊರೆ ನಮ್ಮ ಹೆಗಲಿನಿಂದ ಜಾರುವುದು, ದುಃಖ ಮಾಯವಾಗುವುದು, ಕಣ್ಣೀರು ಹರಿಯುವುದು. ಎಂಥ ನಾಸ್ತಿಕನಾಗಿಯೂ ಒಂದು ದೈವಭಕ್ತಿ ಉದ್ಯಾಪನಾಗುವನು. ಬಾಳಿದರೆ ಹೀಗೆ ಬಾಳಬೇಕು, ಗಿಡದಂತೆ ಮರದಂತೆ ನೂರಾರು ವರ್ಷ ಬದುಕಿದ್ದರೂ ಬಂತೆ ಭಾಗ್ಯ. ಹುಟ್ಟಿದವರು ಎಂದಾದರೂ ಸಾಯಲೇಬೇಕು. ಯಾವ ಕೆಲಸಕ್ಕೂ ಬಾರದೆ ಬೀಸಾಡಿದ ಕಬ್ಬಿಣವು ತುಕ್ಕು ಹಿಡಿದು ಮಣ್ಣು ಪಾಲಾಗುವುದು. ಹೀಗೆ ನಮ್ಮ ಬಾಳನ್ನು ಸಾಹಸದಿಂದ ಸೇವೆಯಿಂದ ಸವಿಸಬೇಕೇ ಎಂದರು. ಯುವಕರನ್ನು ಉದ್ದೇಶಿಸಿ, ನನ್ನ ಧೀರ ಪುತ್ರರೇ, ನೀವೆಲ್ಲರೂ ಮಹತ್ಕಾರ್ಯ ಸಾಧಿಸುವುದಕ್ಕಾಗಿ ಹುಟ್ಟಿರುವಿರೆಂದು ನಂಬಿ. ನಾಯಿ ಮರಿ ಬೊಗಳುವಿಕೆಯಿಂದ ಅಪ್ರತಿಭರಾಗಬೇಡಿ. ಸಿಡಿಲ ಗರ್ಜನೆಯು ನಿಮ್ಮನ್ನು ಅಂಜಿಸದಿರಲಿ. ಎದ್ದು ನಿಂತು ಕಾರ್ಯೋನ್ಮುಖರಾಗಿ. ಭೀತಿಯ ಕಾರಣ ನಿರ್ಮಿತ ಕ್ಷಣ ಮಾತ್ರದಲ್ಲಿ ಸ್ವರ್ಗವನ್ನು ಸ್ಥಾಪಿಸು. ಯುವಕರಿಗೆ ಏಳಿ ಎದ್ದೇಳಿ, ಗುರಿಮುಟ್ಟುವ ತನಕ ನಿಲ್ಲದಿರಿ.